ನಮ್ಮೂರ್ ಜಾತ್ರೆಗೆ ಹೆಲಿಕಾಪ್ಟರ್ ಬರ್ತೈತಂತ ಕರ್ನಾಟಕದ ಮೂಲ್ ಮೂಲೆ ಆಗಿರೋ ಮಂದಿ ದಂಡ ಕಟ್ಟಿ ಕೈ ಮುಗಿಯಕ್ ಬರಕತ್ತಾರ.
ನೀವು ಬರಲ್ಲ ಮತ್ತ?
ಎಲ್ರಿಗೂ ಶರಣ್ರಿ ಅಪ್ಪ, ಚಿಟ್ಟಲಹರಿ ಕ್ರಿಯೇಷನ್ಸ್ಗೆ ಸ್ವಾಗತ. ನಾನು ನಿಮ್ಮ Shashikumar Laxmi ಅದಿನ್ರಿ. ಉತ್ತರ ಕರ್ನಾಟಕದಲ್ಲೇ ಭಾರಿ ಹೆಸರುವಾಸಿ ಆಗಿರೋ ರಾಯಚೂರು ಜಿಲ್ಲೆ ಆಗಿರೋ ಲಿಂಗಸ್ಗೂರು ತಾಲೂಕಿನ ಕಸ್ಬಾ ಲಿಂಗಸ್ಗೂರಿನ ಆರಾಧ್ಯ ದೈವ ಕುಪ್ಪೆ ಭೀಮ ಹನುಮ ದೇವರ ರಥಕ್ಕೆ ನೂರು ವರ್ಷ ತುಂಬೈತಿ. ಶತಮಾನೋತ್ಸವ ಜಾತ್ರೆ ಭಾರಿ ನಡೆದೈತಿ. ಮಹಾರಥಕ್ಕೆ ಹೆಲಿಕಾಪ್ಟರ್ನಿಂದ ಪುಷ್ಪವೃಷ್ಟಿ ನಡಿತೈತಿ. ಇಂಥ ಜಾತ್ರೆ ನೋಡೋ ಭಾಗ್ಯ ಕಳ್ಕೊಬ್ಯಾಡ್ರಿ. ನವೆಂಬರ್ ಇಪ್ಪತ್ತೇಳರಿಂದ ಒಂದನೇ ತಾರೀಕು ಮಟ ದಿನ ಸಂಜೆ ಪ್ರವಚನ. ಡಿಸೆಂಬರ್ ಎರಡನೇ ತಾರೀಕಿಗೆ ಇಪ್ಪತ್ತೈದು ಹೊಸ ಜೋಡಿಗಳ ಸಾಮೂಹಿಕ ವಿವಾಹ ಕಾರ್ಯಕ್ರಮ. ಮೂರನೇ ತಾರೀಕಿಗೆ ಮುತ್ತೈದೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ. ಇದು ಇದು ಕೇಳ್ರಿ. ನಾಲ್ಕನೇ ತಾರೀಕಿಗೆ ರಾಜನಂಗ ರಾಜಬೀದಿಯಾಗ ಹೋಗೋ ಕುಪ್ಪೆರಾಯನ್ ರಥಕ್ಕ ಹೆಲಿಕಾಪ್ಟರ್ನಿಂದ ಪುಷ್ಪವೃಷ್ಟಿ. ಡಿಸೆಂಬರ್ ಐದನೇ ತಾರೀಕಿಗೆ ಸಮಾರೋಪ. ಆರಕ್ಕ ಕಡುಬಿನ ಕಾಳಗ ಉಚ್ಚಯೋತ್ಸವ ಹಾಗೂ ಹಾಸ್ಯ ಕಾರ್ಯಕ್ರಮ. ಏಳನೇ ತಾರೀಕಿಗೆ ಭಕ್ತರಿಂದ ತುಲಾಭಾರ, ಆಧ್ಯಾತ್ಮಿಕ ಭಕ್ತಿ ಪ್ರಧಾನ ನಾಟಕ. ದಿನ ಬರೋ ಲಕ್ಷ ಲಕ್ಷ ಮಂದಿಗೆ ಪ್ರಸಾದ ನಡಿತೈತಿ. ಅಷ್ಟು ಸರಳ ಐತಿ ಅನ್ಕೋಬೇಡ್ರಿ.
ಮನೆ ಮಂದಿಗೆಲ್ಲ ಕರ್ಕೊಂಡು ನೀವು ಬರಲ್ಲ ಮತ್ತ?
ಜಾತ್ರೆಗೆ ಹೊಂಟ್ರಲ್ಲ ಮತ್ತ? ಹಾ, ಹೊಡಿ ಒಂದು ಲೈಕ್ ಮಾಡ ಮತ್ತ ಫಾಲೋ ಕಳಿಸಿ ನಿಮ್ಮವ್ರಿಗ ಈ ವಿಡಿಯೋ.
ಹೊಡಿರಿ ಎಳ್ಳು ಶೇಂಗಾ ಹಾಕಿ ಹೋಳ್ಗಿ, ಜಾತ್ರೆಗ್ ಬರ್ರಿ ನುಗ್ಗಿ.
ನಮ್ಮೂರ್ ಜಾತ್ರೆಗೆ ಹೆಲಿಕಾಪ್ಟರ್ ಬರ್ತೈತಂತ ಕರ್ನಾಟಕದ ಮೂಲ್ ಮೂಲೆ ಆಗಿರೋ ಮಂದಿ ದಂಡ ಕಟ್ಟಿ ಕೈ ಮುಗಿಯಕ್ ಬರಕತ್ತಾರ.
ನೀವು ಬರಲ್ಲ ಮತ್ತ?
ಎಲ್ರಿಗೂ ಶರಣ್ರಿ ಅಪ್ಪ, ಚಿಟ್ಟಲಹರಿ ಕ್ರಿಯೇಷನ್ಸ್ಗೆ ಸ್ವಾಗತ. ನಾನು ನಿಮ್ಮ Shashikumar Laxmi ಅದಿನ್ರಿ. ಉತ್ತರ ಕರ್ನಾಟಕದಲ್ಲೇ ಭಾರಿ ಹೆಸರುವಾಸಿ ಆಗಿರೋ ರಾಯಚೂರು ಜಿಲ್ಲೆ ಆಗಿರೋ ಲಿಂಗಸ್ಗೂರು ತಾಲೂಕಿನ ಕಸ್ಬಾ ಲಿಂಗಸ್ಗೂರಿನ ಆರಾಧ್ಯ ದೈವ ಕುಪ್ಪೆ ಭೀಮ ಹನುಮ ದೇವರ ರಥಕ್ಕೆ ನೂರು ವರ್ಷ ತುಂಬೈತಿ. ಶತಮಾನೋತ್ಸವ ಜಾತ್ರೆ ಭಾರಿ ನಡೆದೈತಿ. ಮಹಾರಥಕ್ಕೆ ಹೆಲಿಕಾಪ್ಟರ್ನಿಂದ ಪುಷ್ಪವೃಷ್ಟಿ ನಡಿತೈತಿ. ಇಂಥ ಜಾತ್ರೆ ನೋಡೋ ಭಾಗ್ಯ ಕಳ್ಕೊಬ್ಯಾಡ್ರಿ. ನವೆಂಬರ್ ಇಪ್ಪತ್ತೇಳರಿಂದ ಒಂದನೇ ತಾರೀಕು ಮಟ ದಿನ ಸಂಜೆ ಪ್ರವಚನ. ಡಿಸೆಂಬರ್ ಎರಡನೇ ತಾರೀಕಿಗೆ ಇಪ್ಪತ್ತೈದು ಹೊಸ ಜೋಡಿಗಳ ಸಾಮೂಹಿಕ ವಿವಾಹ ಕಾರ್ಯಕ್ರಮ. ಮೂರನೇ ತಾರೀಕಿಗೆ ಮುತ್ತೈದೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ. ಇದು ಇದು ಕೇಳ್ರಿ. ನಾಲ್ಕನೇ ತಾರೀಕಿಗೆ ರಾಜನಂಗ ರಾಜಬೀದಿಯಾಗ ಹೋಗೋ ಕುಪ್ಪೆರಾಯನ್ ರಥಕ್ಕ ಹೆಲಿಕಾಪ್ಟರ್ನಿಂದ ಪುಷ್ಪವೃಷ್ಟಿ. ಡಿಸೆಂಬರ್ ಐದನೇ ತಾರೀಕಿಗೆ ಸಮಾರೋಪ. ಆರಕ್ಕ ಕಡುಬಿನ ಕಾಳಗ ಉಚ್ಚಯೋತ್ಸವ ಹಾಗೂ ಹಾಸ್ಯ ಕಾರ್ಯಕ್ರಮ. ಏಳನೇ ತಾರೀಕಿಗೆ ಭಕ್ತರಿಂದ ತುಲಾಭಾರ, ಆಧ್ಯಾತ್ಮಿಕ ಭಕ್ತಿ ಪ್ರಧಾನ ನಾಟಕ. ದಿನ ಬರೋ ಲಕ್ಷ ಲಕ್ಷ ಮಂದಿಗೆ ಪ್ರಸಾದ ನಡಿತೈತಿ. ಅಷ್ಟು ಸರಳ ಐತಿ ಅನ್ಕೋಬೇಡ್ರಿ.
ಮನೆ ಮಂದಿಗೆಲ್ಲ ಕರ್ಕೊಂಡು ನೀವು ಬರಲ್ಲ ಮತ್ತ?
ಜಾತ್ರೆಗೆ ಹೊಂಟ್ರಲ್ಲ ಮತ್ತ? ಹಾ, ಹೊಡಿ ಒಂದು ಲೈಕ್ ಮಾಡ ಮತ್ತ ಫಾಲೋ ಕಳಿಸಿ ನಿಮ್ಮವ್ರಿಗ ಈ ವಿಡಿಯೋ.
ಹೊಡಿರಿ ಎಳ್ಳು ಶೇಂಗಾ ಹಾಕಿ ಹೋಳ್ಗಿ, ಜಾತ್ರೆಗ್ ಬರ್ರಿ ನುಗ್ಗಿ.